ಅಪ್ಪಾರ ಮುಂಜಾನೆ ಎದ್ದು ಹೋಗಿರಂತ ಅಂತಂದ್ರ ನೀಲ ಹ್ಞೂ ಅಂದ್ ಹೊಂಟ ಬಿಟ್ರು ನೋಡು, ಹೋಗೇ ಬಿಟ್ರು. ಇರ್ಲಿಲ್ಲ ನೋಡು, ಸುಳ್ಳ ಹೊಳ ಮಳ ಬರುದಿಲ್ಲ ಬಿಡುದಿಲ್ಲ. ಇರು ಇರು ರೀ ಇರ್ರಿ ಅಪ್ಪಾರ ಇರ್ರಿ ಅಪ್ಪಾರ ಅಂದ್ರ ಹೋಗೇ ಬಿಟ್ರು ಬನ ಬನ ಆತ್ ಮನಿ. ಅವ ಏನ್ರ ತಿಕ್ಕೋತೀವಂತ ಹ್ಞೂ ಅಂದಾರಕ್ಕ, ಅವ್ರು ಇರುದಿಲ್ಲಕ್ಕ, ಎಲ್ಲಿ ವಸ್ತಿ ಇರುದಿಲ್ಲಕ್ಕ. ಒಟ್ಟರ ಬಂದಾರ ಅನ್ನಕ, ಒಟ್ಟ ನನ್ನ ಲಗ್ನ ಆದ್ಮ್ಯಾಗ ಏಸರ ಬಂದಾರಕ್ಕ ಅವ್ರು, ವಸ್ತ ವಸ್ತಿ ಬರಲ್ಲ, ಬರ್ತಾರ ಮುಂಜಾನೆ ಬರುದು ಸಂಜೆಗೆ ಹೋಗುದು. ಇರ್ರಿ ಇರ್ರಿ ಅಂತಂದು ಎಷ್ಟು ಅವನು ಹೇಳ್ಕಶ, ಇರ್ರಿ ಇದ್ ಬರ್ರಿ, ಮತ್ತೆ ಅಕ್ಕಿ ಒಂಥರ ಮಾಡ್ಕೋತಾ ಹೋಗಿನ ಬಾದಿನ ಆತ್ ನೀವು ಇದ್ದಿಲ್ಲ ಅಲ್ಲಿ ಅಂತಂದು ಹ್ಞೂ ಅಂದ್ ಊಟ ಆಗುತ್ತಲೇ ಎದ್ ನಿಂತು ನೋಡು. ಎಷ್ಟು ಬಡ್ಕೊಂಡ್ವಿ, ಇರ್ರಿ ಅನ್ನಾರ ಇರ್ರಿ ಅನ್ನಾರ, ಏನ್ ಹೊಳ ಮಳ ಬರುವಾರ ನೀವರ ಅಂತಂದ್ರೆ ಹ್ಞೂ ಹ್ಞೂ ಅಂದ್ ಎದ್ದ ನಿಂತು ನೋಡು 4 ಗಂಟೆ ಬಸ್ಸಿಗೆ. ಹಂಗ ಬಿಡ್ರಿ ಅತ್ಯಾರ, ಅಪ್ಪ ರೊಟ್ಟ ಎಲ್ಲಿ ವಸ್ತಿ ಇರಾಕವಲ್ರ ಅವ್ರು. ಯವ್ವ ನಡಿವಾ ನೀಲ, ಏನ್ ಹಿಂದಿನ ಕೆಲಸ ಐತಿ ನೋಡು ನಡಿ, ಬಾಂಡೆ ಇದಾವು ಇನ್ನೂ ಅಷ್ಟಕೊಂಡ ಬಾಂಡೆ ಅದಾವು. ನಾನು ಅಷ್ಟು ಬಾಂಡೆ ತಿಕ್ಕೊಂಬರ್ತೇನವ, ನೀ ನೋಡಿ ಏನ್ರ ಒಳಗಿದ್ರೆ ಮಾಡು, ನಾ ತಿಕ್ಕೊಂಬರ್ತೇನೆ ಬಾಂಡೆ. ಬೇಡ ಅಕ್ಕ ಕುಂದ್ರ, ನೀನು ಮುಂಜಾನಿದ್ದ ಪುರ್ಸತ್ತಿಲ್ದಂಗೆ ಕೆಲಸ ಮಾಡಿ, ನಾ ಬಾಂಡೆ ಭಾಳ ಇಲ್ಲಿ ತಗೊಂಡ್ ಬಾಂಡೆ ತಿಕ್ಕಿ ಇಷ್ಟು ಮನಿ ಕಸ ಹೊಡೆದು ಸಂಜೆದು ಅಂಗಳ ಬಾಕ್ಲ ಕಸ ಹೊಡೆದು ದೀಪ ಹಚ್ತೇನಕ್ಕ ಸಂಜೆದೆಲ್ಲ ನಾನು. ಒಬ್ಬಾಕಿಗೆ ಬ್ಯಾಸ್ರಕತ್ ನಡಿವಾ, ಇಬ್ರು ಹಂಚ್ಕೊಂಡು ಬಡ ಬಡ ಮಾಡೋಣಂತ. ನೋಡ್ರಿ ಬಾಂಡೆ ಇಟ್ಕೊಡ್ರಿ, ನಾನು ತಿಕ್ತೇನೆ, ನನಗೂ ಬ್ಯಾಸರ ಆಗೈತಿ. ಅವ್ವ ಅತ್ತಿಯರು ನೋಡು ಆರಾಮ ಕುಂದಿರ್ಬೇಕನ್ನೋ ರೆಸ್ಟ್ ಮಂದಿ, ನೀವಾರ ಒಟ್ಟ ಇದನ್ ಮಾಡಾಕ ಬರೇ ಕೆಲಸ ಮಾಡೇನಂತೀರಿ. ಮಾಡ್ಕೊಂತ ಬಂದಾರಲ್ಲ ನೀಲ್ಲ, ಅವ್ರಿಗೆ ಈಗ ಬಿಡಾಕ ಅವ್ರಿಗೆ ಬ್ಯಾಸರ ಅನಿಸ್ಬಿಡ್ತೈತಿ, ಕೆಲಸ ಮಾಡ್ಕೊಂತಿದ್ರೆ ಆರಾಮ ಅನಿಸ್ತೈತೆ ಅಂತಾರ ಅವ್ರು. ರೂಢಿ ಬಿಡಾಕ ಬರ್ತದ. ನಡಿವಾ ಹೋಗುನ. ಇದೇ ನೀವು ಒಮ್ಮಿಗೆ ಮಾಡತ್ ಮಳಿ ಬರಕತ್ತ ಏನ್ ಮಾಡ್ತ, ಇಷ್ಟೊತ್ತನ ಬೆಳಕೈತಿ. ಸಂಜೆ 7 ಗಂಟೆ ಆದಂಗ ಆಗೈತಿ ನೋಡ್, ಕತ್ಲಾಗ್ಬಿಟ್ಟತೆ. ಒಮ್ಮಕ್ಲೆ ಮಾಡಿ ಎಷ್ಟಾಗೈತಿ ನೋಡು, ಮಳಿ ಬರಂಗಾಗೈತಿ, ಏನ್ ಮಾಡತ್ರಿ ಅತ್ತಿಯರ? ಅದ ನೋಡ ಈಗ ಮಾತಾಡ್ಕೊಂತ ಕುಂತೀವಿ, ಅಷ್ಟು ಬೆಳಕೈತಿ, ಒಮ್ಮಕ್ಲೆ ನಮ್ಮ ಆತ್ ನೋಡು, ಮಳಿ ಬರಂಗ ಕಾಂತತೆ ಕಮ್ಲವ. ಏನ ಅರ್ಬಿ ಗಿರ್ಬಿ ಹಾಕಿರ ಒಗದೆ ಹಿತ್ತಲ್ದಾಗ? ಹಾಕ್ಯಾವ್ರಿ ಅತ್ತಿಯರ ಒಗದು, ಮತ್ತೆ ಅರ್ಬಿ ಹೊರಗಲ್ಲೇ ಹಾಕಿ ಹಿತ್ತಲ್ದಾಗ. ಇವ ತಡ್ರಿ ಅತ್ತಿಯರ, ಬಾಂಡೆ ತಿಕ್ಕೊಂಡ ಬರ್ತೀವಿ, ಸುಮ್ಮನೆ ಒಳಗ ತಿಕ್ಕಾಗ ಗಾಂವ್ ಹೋಗುದಿಲ್ಲ. ಹೋಗಿ ಬಡ ಬಡ ಮಳಿ ಬರೋರಾಗ, ಮಳಿ ಬರೋದೇನು ಮಾಡಾಗೆ ಬಿಟ್ಟತ್ರಿ, ಮಳಿ ಬರೋಂಗ ಕಾಂತೈತಿ. ಇದು ಎರಡು ಬಾಂಡೆ ಅಲ್ಲೇ ಹಿತ್ತಲ್ದಾಗ ಕೈಯಾಡ್ಸ್ಕೊಂಡು ತೊಳೆದು ಬರ್ತೇವ್ರಿ, ಅರ್ಬಿ ತಕೊಂಡ್ ಬರ್ತೇವೆ ತಡ್ರಿ ಅತ್ತಿಯರ. ದನ ಹೊರಗೆ ಕಟ್ಟಿತ್ತು ನೋಡ್ರಿ ಒಳಗ, ಮತ್ ಕುಂತ್ವಿ ಅಂದ್ರೆ ಪಾಪ ಮಳ್ಯಾಗ. ಹೋರಿ ಒಬ್ರು ಒಳಗ ದನ ಕಟ್ರಿ ಅವ್ನು ಊಸುನು. ಹ್ಞೂನ್ರಿ ಅತ್ತಿಯರ. ಮುಚ್ಚ್ ಕಣ್ ತೆಗೀರಾಗನ ಮಾಡ ನೋಡ್ರಿ ಅತ್ತಿಯರ, ಇಷ್ಟೊತ್ತನ ಬೆಳಕೈತಿ, ಒಮ್ಮೊಮ್ಮಕ್ಲೇನ ಮಗ್ರ ಹಾಕ್ತ. ಹೋರಿ ಬಾ, ಏನ್ ಕೆಲಸ ಐತ್ ನಾವು ಹೊರಗಿನ ಮುಗಿಸ್ಕೊಂಡ್ ಬರ್ರಿ, ಹಿಂದಗಡೆ ಒಳಗಿನ ಮಾಡ್ರಿ ಅಂತ. ಹೋರಿ ಬಡ ಬಡ ಒಬ್ರು ಅಂಗಳ ಕಸ ಹೊಡೀರಿ, ನೀರ್ ಹಾಕ್ರಿ, ಒಬ್ರು ದೀಪ ಹಚ್ರಿ, ಬಡ ಬಡ ಅರ್ಬಿ ತೆಗೆದು ಹೊಸ ಬಾಂಡೆ ತಕೊಂಬರ್ರಿ ಹೋರಿ, ಆಮೇಲೆ ಇದ್ದಿದ್ದು ಒಳಗೆ ಕೆಲಸ ಮಾಡ್ಕೊಳ್ಳಂತ. ಹ್ಞೂ ಅತ್ತಿಯರ. ಒಗ್ದ ಅರ್ಬಿ ತೊಂಬರಿ, ಇಲ್ಲೇ ಮಡಿಚಿಡ್ತೇನಿ ಕಮಲವ. ಹ್ಞೂ ಅತ್ತಿಯರ, ತೊಂಬರ್ತೇವೆ ತಡ್ರಿ. ಯವ್ವ ಸಂಜೆ 4 ಗಂಟೆ ಆಗೈತಿ, ಮಾಡ ನೋಡಿ ಯವ್ವ, ಇನ್ನೆಷ್ಟಾಗೈತಿ ಯವ್ವ. ರಾತ್ರಿ 6:30 7 ಆಗಕ್ಕೆ ಬಂದಂಗೆ ಕಾಣಕತ್ತೈತಿ, ಎಷ್ಟು ಮಾಡಾಗೈತಿ ಅಂತ ನಾ ಮಗ್ರ ಹಾಕಿದ ಕೆಡ ನೋಡು, ಎಲ್ಲಿ ದೊಡ್ಡ ಮಳೆ ಆಕತ್ತ ಏನವ ಯವ್ವ. ಕಸಬರಿಗೆ ಎಲ್ಲೇ ಎಲ್ಲೇ ಇತ್ತಲ್ಲ, ಹಾಂ ಇಲ್ಲೇ ಐತಡಿ. ಯವ್ವ ಹಿತ್ತಲ್ದಾಗ ಅರಿಬಿದಾವು, ಕಸ ಹೊಡೆದು ಅರ್ಬಿ ಒಂದು ತಕೊಂಬರ್ಬೇಕು. ಮೊದ್ಲ ಮಗ್ರ ಹಾಕಿತ್ತಂದ್ರ ಎಲ್ಲ ಕೆಲಸ ಮುಗಿಸ್ಯಾರ ಕುಂದ್ರಾಕ್ ಬರ್ತಿತ್ತು. ಬೆಳಕಿದ್ದಂತದ್ನಂತ ಅದು ಒಮ್ಮೊಮ್ಮೆ ತಕ್ಕಲೆ ಮಗ್ರ ನೋಡಿ ಯವ್ವ. ಇನ್ನು ಇನ್ನೂ ಸೈಕ್ಲೋನ್ ಬಿಸೈತ್ ಅಂತಾರ, ಮಳಿ ಅದ್ರದ ಇರ್ಬೇಕಿದೆಲ್ಲ, ಸುನಾಮಿದ ತೀ ಆದಿ ಇದಂತ ತೋರಿಸ್ತಾರ ಟಿವ್ಯಾಗ. ಹಂಗಾಗಿ ಅತ್ತಾಗೆಲ್ಲ ಮಳಿ ದೊಡ್ಡ ಮಳಿ ಇದ್ದಿದ್ದಕ್ಕೆ ಇತ್ತ ಕರ್ನಾಟಕಕ್ಕೆ ಬೀಸ್ಯಾವ ನೋಡಿ.
ನೀಲಕ್ಕ, ಚಾ ಆಯ್ತಾ ನಿಮ್ದಕ್ಕೆ? ಯಾರೇ? ಪಾತಿಮಕ್ಕರನ? ಇನ್ನೂ ಇಲ್ಲಿ ಬಿಡ್ರಿ. ಮಳಿ ಇದು ಮಗ್ರ ಹಾಕ್ತಲ್ಲ, ಹಂಗಾಗಿ ಹೊರಗಿನ ಕೆಲಸ ಮುಗಿಸಿ ಆಮೇಲೆ ನಮ್ಮ ಮಾವಾರು ಮತ್ತು ನಮ್ಮ ಮನೆಯವರು ಹೊಲಕ್ಕದು ಹೋಗಿದ್ರೆ ಅವ್ರು ಬಂದ ಮ್ಯಾಗ ಚಾ ರೀ. ನಿಮ್ದಾತ ಚಾ? ನಮ್ದಕ್ಕೆ ಚಾ ಆಯ್ತು ನೀಲಕ್ಕ. ಕಮಲಕ್ಕಂದಕ್ಕೆ ಏನು ಮಾಡುತ್ತಿದ್ದಾರೆ? ಏ ಅಕ್ಕ ಬಾಂಡೆ ತಿಕ್ಕಾತಾರಿ ಹಿತ್ತಲ್ದಾಗ. ಬಾಂಡೆ ತಿಕ್ತೀನ್ವ ನೀವು ಮ್ಯಾಗಿಂದ ಕಸ ಅದು ಹೊಡಿ ಅಂದ್ರೆ ಅತ್ತಿಯಾರ, ಹಂಗಾಗಿ ಅಕ್ಕ ಬಾಂಡೆ ತಿಕ್ಕಕತ್ತಾಳ್ರಿ. ನಿಮ್ದು ಹೊರೆ ಆತ ಸಂಜೆದು? ನಮ್ದಕ್ಕೆ ಸಾಯಂಕಾಲ ಕಸಕ್ಕೆ ನಾವು ಹೊಡೆದು ಬಂದ್ಬಿಟ್ಟು ದೀಪಕ್ಕೆ ಹಚ್ಚಿ ಬಂದ್ವಿ ನೋಡಿ. ನೀವು ಕಂಡ್ರಲ್ಲ, ಅದಕ್ಕೆ ಮಾತಾಡ್ಸಕ್ಕೆ ಹೋಗ್ಬಿಟ್ರಾಯ್ತು ಅಂತ ಬಂದ್ವಿ. ಹೌದನ್ರಿ? ಬರ್ರಿ ಬರ್ರಿ, ಒಳ ಬರ್ರಿ. ಬ್ಯಾಡ ನಿಲ್ಲಂದಕ್ಕ ಅಕ್ಕ, ಮತ್ತೆ ಬರ್ತೀವಿ, ನಿಮ್ದಕ್ಕೆ ಕೆಲಸ ಮುಗಿಸ್ಕೊಳ್ಳಿ. ಹ್ಞೂ ಹ್ಞೂ, ಆಯ್ತಾಡ್ರಿ ಪತಿಮಕ್ಕರ, ಬರ್ರಿ ಬರ್ರಿ, ಮತ್ತೆ ಖಾಲಿ ಇದ್ದಾಗ ಬರ್ರಿ. ನಮ್ದಕ್ಕೆ ಖಾಲಿ ಇರ್ತೀವಿ, ನಿಮ್ದಕ್ಕೆ ಖಾಲಿನೇ ಇರಲ್ಲ. ಜಕ್ಕೆ ಕೆಲಸ ಇರುತ್ತೆ, ನಿಮ್ದಕ್ಕೆ ಖಾಲಿನೇ ಇರಲ್ಲ. ಸಂಜೆಗೆ ಬರ್ರಿ, ಸಂಜೆಗೆ ಚಹಾ ಕುಡಿದು ಗಿಡದ ಸಂಜೆ ಹೊತ್ತಿ ಕುಂತಿರ್ತೇವೆ ನಾವು ಕಟ್ಟಿ ಮ್ಯಾಗ. ಗಿರ್ಜಕ್ಕರ ಬಂದಿರ್ತಾರಲ್ರಿ, ಅವ ಬರ್ರಿ ನೀವು. ಹ್ಞೂ, ಗಿರ್ಜನ್ದೊಕ್ಕ ಬಂದಾಗ ಕರೀರಿ, ನಾವು ಒಕ್ಕೆ ಬರ್ತೀವಿ. ಹ್ಞೂ ರೀ ಪತಿಮಕ್ಕರ, ಆತ ಆತ್ರಿ. ಏ ಪತಿಮಕ್ಕರ, ಮಳೆನ ಬಂತ್ರಿ, ಒಳಗರ ನಡ್ರಿ, ಇತ್ತಾಗ ಇತ್ತ ಬರ್ರಿ ಒಳಗ. ಬ್ಯಾಡ್ರಿ ನೀಲಕ್ಕರ, ಹೋಗ್ತೀವಿಕ್ಕಿ ನಮ್ದಕ್ಕೆ. ಮಳೆ ನೋಡಿ ಇದು, ಮನೆಗೆ ಹೋಗಿ ಸೇರ್ಕೋತೀವಿ. ಹ್ಞೂ ರೀ ಹ್ಞೂ ರೀ, ಆತ್ ತೋರಿ. ಪೂರ್ ಮಳೆ ಆಗಂಗೆ ಕಾಣ್ತೈತ್ರಿ ಇದು. ಯವ್ವ, ಕಸ ಹೊಡ್ಬೇಕಂತಂದ್ರ ಮಳಿನ ಸಣ್ಣ ಬರಾಕತ್ತು. ಯವ್ವ, ಅರ್ಬಿ ತೆಗದ್ನೆ ತೆಗಿಲಿಲ್ಲ ನಾನು. ಯಪ್ಪ, ಹೊಕ್ಕಿನೇ ಇವತ್ತೈತವ, ಏನು ಮಾಡ್ತಾವ ಯವ್ವ. ಮಿಂಚು ನೋಡ ಯವ್ವ, ಇದನ್ನ ಎಲ್ಲರ ಏನು ತಂಪೈತೆ ಏನು ತನವ ಇವ. ಕಿವ್ಯಾಗ ಹಳ್ಳಿ ರೇಟ್ ನೋಡು. ಯವ್ವ, ತಂಪು ಗಾಳಿ, ಸಿಳ್ಳು ಗಾಳಿ ಕಿವ್ಯಾಗ ಹೋತಂದ್ರೆ ಅರ್ಧಲ್ಲಿನ ಎತ್ತತಿ. ಯವ್ವ, ಇದೆ ಅಂತದ ಯವ್ವ, ತಂಡಿದೆ ಎಲ್ಲಾರ. ಮಳಿ ನೋಡಿದ್ನಿ ಇವತ್ತನೇ ಬರೋದು ಯವ್ವ, ಇಷ್ಟೊತ್ತು ನಮಗ್ ಇದ್ದಿದ್ದಿಲ್ಲ, ಕತ್ಲು ಗೌಶತಿ. ನೀಲಾ, ಬನ್ನಿ ಬನ್ನಿ ಅಕ್ಕ. ಇಲ್ಲ, ಅರ್ಬಿ ತೆಗ್ದೆ ನಾಳ ನಮ್ಮ ಅಲ್ಲವು ಗಿರ್ಜಾವ ಹಾಕಿ ಹೋಗಿದ್ಲು, ತಕೋತಾಳ ಏನು ಮಾಡ್ತಾಳೆ. ಇವ್ನ ದನ ಒಳಗೆ ಕಟ್ಟೆವ, ನಾವು ಬಾಂಡೆ ತಿಕ್ಕೊಂಬರ್ತೇನೆ. ನಮ್ಮ ಅರ್ಬಿ ತೆಗೆದಿಟ್ನಾಳ ನಾನು, ನೀವು ಹೊರಗಿನ ಕಸ ಹೊಡ್ಯಾತಿದ್ದಲ್ಲ, ತೆಗೆದಿಟ್ಟೇನಿ. ಹೌದನ ಆತು ಅಕ್ಕ, ಹಂಗಾರೆ ಇವ್ನ ದನ ಕಟ್ ಬರ್ತೇನೆ ತಡಿ ಅಕ್ಕ, ನಾನು ಬಾಂಡೆ ತೊಳಿತೀನಿ ತಡಿ ಅಕ್ಕ, ಒಬ್ಬೇಕಿಗೆ ಮತ್ತೆ ಭಾಳ ಲೇಟ್ ಆಕತಿ, ಬರ್ತೇನೆ ತಡಿ ಅಕ್ಕ. ಅಯ್ಯ ನೀಲ, ಹನಿ ಹೊಡಿತವ ಇದು, ಎಂತ ಗಾಳಿ ಬಿಸಾಕತ್ತೈತೆ ಮೊದ್ಲು ಒಂದು ದನ ಒಳಗೆ ಕಟ್ಟೆವ, ಬರ್ತೇನೆ ನಾನು. ಅಕ್ಕ, ನೀ ತಲೆ ತೊಯ್ತೈತಿ ನಿಂದು ಶರಕೋ ತಲೆ ಮೇಲೆ. ಹ್ಞೂ ಅಕ್ಕ, ಅಕ್ಕ ನಿನಗೆ ಒಂದೇನ್ರ ವಸ್ತ್ರ ಹೋಗಿಲ್ಲ ಏನಕ್ಕ ತಲೆ ಮೇಲೆ? ಮತ್ತೆ ತಲೆ ತೋರ್ಸ್ಕೊಬೇಡವ, ನೀನು ತರದೆಲಿ ಒಂದು ಯಾತತ್ ನಿನಗೆ. ಆತ ಏನು ಸಣ್ಣಗೈತಿ, ಒಂದೆರಡು ಬಾಂಡೆ ತಿಕ್ಕೊಂಬರ್ತೇನೆ ಮೊದ್ಲು ದನ ಇದ್ರ ದನ ಕಟ್ ಮನೆ ಕಟ್ಟಿ ಬಾಯವ ನೀ ಬಡ ಬಡ ಬಾಯನ್ ಒಳಗೆ ತಿಳಿ ಅಂತ ಬಾಂಡೆ ಸಾಮಾನು. ಅಕ್ಕ, ಹೈ ಹೈ ಹೇಗೆ ಹೇಗೆ ಹೈ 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 ನಾಡೆ ನಾಡೆ ಹೊರಗೆ ಕಟ್ಟಿರ್ತೇವಲ್ಲ, ನಾಯಕಂತ ಒಳಗೆ ಹೋಗಕ್ಕ. ಹೌದಕ್ಕ, ಹೈ ಹೋ ನಡೆ ಬಂದ್ ಬಂದೆ ಇವ್ನು ಕಟ್ಟದಕ್ಕೆ ಬರ್ತೇನಿ, ಬಾಂಡೆ ಸಾಮಾನು ತೊಳಿತೀನಿ ತಡಿ ಅಕ್ಕ. ನೀ ಹೇಳ್ತಿದ್ರೆ ಎದ್ ಬಿಡಕ್ಕ, ಆಮೇಲೆ ಎತ್ತು ತೊಳ್ಕೊಳ್ಳೋಣ ಅಂತ ಹನಿ ಜೋರ ಆತು. ಮುಸುರಿ ಬಾಂಡೆ ಏನು ಇಡು ತಡಿ ಬನ್ನಿಲ್ಲ, ತೊಳೆದು ಹೇಳ್ತೇನೆ ತಡಿ ನಾನು. ಜವ ಇದೆಂತ ಮಳಿ ಇದೆ, ಕತ್ಲು ಗಳ್ಸೈತಿ. ಏನಾರ ಲೇಟ್ ಆಗೈತೆ ನೀನು? ಗಿರ್ಜಿ, ಅರ್ಬಿ ತೆಗಿಲಿ ಅವನ್ನ, ಮಳಿ ಬರಕತ್ತೈತಿ ಕಾಣವಲ್ದ ನಿನಗ? ಅವ್ವ ಕಮಲಕ್ಕ, ನಿದ್ದೆ ಹತ್ತಿ ಮಕ್ಕೊಂಬಿಟ್ಟೇನಿ. ನೀವು ಅದ್ರಿದ್ ಮ್ಯಾಗ ಎಚ್ಚರ ಆತ್ವ ಯವ್ವ. ಇದಂತ ಮಳೆ ಯವ್ವ ಇದು, 4 ಗಂಟೆಗೆ ಕತ್ಲು ಗಳ್ಸೈತಿ. ಆತಾತು, ಅರ್ಬಿ ತೊಗೊಂಡು ಹೋಗ್ಬಾ, ಅವ್ನು ತೊಯ್ತ ಒಗ್ದ ಅರಿಬಿ. ಕಮಲಕ್ಕ, ನೀವು ಒದರ್ಲಿಕ್ಕಂದ್ರ ಅರಿವಿ ಇಲ್ಲೆಲ್ಲ ಅದ್ದೆಕ್ಕಿದ್ ಬಿಡು ತೊಯ್ದು. ಅಯ್ಯ, ಎದಕ್ಕೆ ಕಬರ್ಗೆಟ್ ಮಕ್ಕೊಂಡೆ ನೀನು? ಮಧ್ಯಾಹ್ನ ಅನ್ನ ಉಂಡೆ, ಅನ್ನ ಉಂಡ್ನಂದ್ರ ಅಷ್ಟು ನಿದ್ದೆ ಜೋರು ಹತ್ತತ್ ನೋಡು ಕಮಲಕ್ಕ ನನಗೆ. ಯವ್ವ ನಡಿವ, ನನ್ನ ಜೊತೆ ಮಾತಾಡ್ಕೊತ ನಿಂತ ನೀ ತಲೆ ತೋರಿಸ್ಕೊಬೇಡ, ನಡಿ, ನಾ ಅರ್ಬಿ ತಗೊಂಡು ಮನೆಗೆ ಹೋಗ್ತೀನಿ. ಅವ್ನು ಒಯ್ವಾ, ಕಟ್ಟಿಗೆ ಅದಾವಲ್ಲಿ, ಕಟ್ಟಿಗೆ ತೊಂಬರ್ತೇನೆ, ತೊಯ್ತಾವ ಮತ್ತೆ ತೊಯ್ದು ಅಂದ್ರೆ ಅವಲ್ಲಿನ ಹತ್ತೋದಿಲ್ಲ. ಬಾಂಡೆ ಸಾಮಾನು ಒಯ್, ಅದೊಂದು ಕಟ್ಟಿಗೆ ಕಡ್ದಿಟ್ಟಿದ್ರಲ್ಲಿ ನಿಮ್ಮ ಮಾವಾರ ಒಂದು ತೊಂಬರ್ತೇನೆ. ಹ್ಞೂ ಅಕ್ಕ, ಇನ್ನಿಟ್ಟು ಬರ್ತೈತೆ ತಡಿಯಕ್ಕ ಬಾಂಡೆ ಸಾಮಾನು. ಗಿರ್ಜಾಕರು ನಾವು ಅರಿಬಿ ಅಕ್ಕ. ಅವ್ವ ನಾನು ನೋಡಯವ, ಕಬರ್ಗೆಟ್ಟು ಅನ್ನ ಸಾರು ಉಂಡು ಮಕ್ಕೊಂಬಿಟ್ಟೇನಿ. ನಂಗೆ ಕಮಲಕ್ಕೆ ಹೋದಿರ್ಲಿಕ್ಕಂದ್ರ ನನ್ನ ಗಂಡನ ಜೊತೆ ಬೈಸ್ಕೊಂಡು ಬರ್ತಿದ್ನಿ, ಅರ್ಬಿ ಒಣಾಕ್ಯದ ಅಂತ ಕಬರ್ಗೆಟ್ಟು ಮಕ್ಕೊಂಡಿ ಅಂತ ಬೈತಿದ್ದ ನೀಲ. <laughs> ಆಯ್ತು ರೀ ಅಕ್ಕ, ತಕೊಂಡು ಹೋರಿ. ಇದ್ರೆ ಒಳಗಿಡ್ಬೇಕಿಲ್ಲ ಗಿರ್ಜಿ, ತೊಯ್ದಂದ್ರೆ ಒಲಿನ ಹತ್ತೋದಿಲ್ಲ. ವಾ ಕಮಲಕ್ಕ, ಕಟ್ಟಿಗೆ ಅಂದ್ಮೇಲೆ ನೆನಪಾತ್ ನೋಡು. ಇಲ್ಲೇ ಹಿಂದೆ ಹಿತ್ತಲ್ದಾಗ ಒಗ್ದೇನಿ. ಮೊನ್ನೆ ಹಸಿದ್ದು ಅಂತೆ ಬಿಸಿಲಿಗೆ ಇದೆ ಅಂತ ಮಳೆ ಒತ್ತಡಿ ಮೊದ್ಲು ಕಟ್ಟಿ ಅರ್ಬಿ ಒಗದು ಒಳಗಿಟ್ಟು, ಮೊದ್ಲು ಅವ್ನ ಕಟ್ಟಿಗೆ ತೊಂಬರ್ತೇನೆ ತಡಿವ. ಆತು, ಹೋಗು ಹೋಗು, ಕಟ್ಟಿಗೆ ತೆಗಿ ಹೋಗು ಅವ್ನು ಮೊದ್ಲು. ಹ್ಞೂ ಕಮಲಕ್ಕ, ಒಳಗೆ ಹೋಗುವ ನೀನು, ಮೊದ್ಲ ನಿನಗೆ ತಂಪಾಗಿ ಬರೋದಿಲ್ಲ. ನಡಿ ನಡಿ ಒಳಗೆ. ಗಿರ್ಜಿ, ಹೊಕ್ಕಿನ ಒಳಗೆ. ಮಳಿಗೆ ಕಟ್ಟಿಗೆ ತೊಯ್ದು ಅಂದ್ರ ಮತ್ತೆ ಊದಿ ಊದಿ ಇದು ಗಂಟ್ಲನ ಹೊಕ್ಕತ್ತ ಗಿರ್ಜಿ, ಅದ್ರ ಸಂಬಂಧ ಬಡದಾಡಿ ಒಳಗಿಡುದೇ ಅವ್ನ ಕಟ್ಟಿಗಿನ. ಹೌದು ಕಮಲಕ್ಕ. ಅಂತದೇ ಎಲ್ಲರ ಓಡಾಡ್ಸಕತ್ತು ಬಿಡೋದು ಮಳಿ ನಮ್ಮನ್ನ. ಅಯ್ಯೋ ಯಾ, ಮಿಂಚು ಕಡೆ ನೋಡ ಇವ ಇದನ್ನ ಎಲ್ಲರ ಹನಿ ಜೋರ ಆತ್ ನೋಡು. ಅವ್ವ ಎಂತ ಮಳಿ ಏನ್ ತಾನ, ಎಲ್ಲರ ತಂಪು ನೋಡ ಇವ, ಸಿಳ್ಳುಗಳ ಚೊಡೆ ಆತತಿ. ಬಿಸಿ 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 ಚಹಾ ಕುಡಿದ್ವಿ ಅಂದ್ರ ಮತ್ತೆ ದೊಡ್ಡ ತಂಡಿ ಕಮ್ಮಿ ಆದಂಗ ತಡಿವ ಇವ. ಇಷ್ಟ್ರಿಗೆ ಚಹಾ ಕುಡೋಣ. ಇಲ್ಲ ಅಕ್ಕ. ಓ ಅಕ್ಕ. ಹಾಕಿಟ್ಟಿದ್ದೀವ ಬಿಸಿ ಬಿಸಿ ಇದು ಕುಡಿದ್ರಾತಂತೆ ಕರೆದ್ನೇನಿಲ್ಲ. ಏ, ಚಾ ಇಟ್ಟಬಿಟ್ಟೆನ ಅಕ್ಕ, ಇಡ್ತಿದ್ನಲ್ಲ ಅಕ್ಕ. ಅವ ನೀವು ಒಳಗಿಂದ ಕಸ ಹೊಡ್ಯಾತಿದ್ದೆಲ್ಲ, ಹಂಗಾಗಿ ಮಳಿಗೆ ತೋಸ್ಕೊಂಡ್ವೆಲ್ಲ ತಂಡ ಹತ್ತಂಗಾತ, ಅದಕ್ಕೆ ಚಾ ಕಿಟ್ಟೆ. ಅತ್ತಿಯರಿ, ಅತ್ತಿಯರಿ. ಅನ್ನಿವ ಈಗ ಇದ್ನಾವ. ಮಳಿ ಏನಾರ ಒಣಗಿನಾಕಿವನ ಮತ್ತೆ ಮರ್ತ್ಕಿರ್ತೇವ ಅಂತ ಹೇಳಿ ಹಿತ್ತಲ್ದ ನೋಡಕ್ ಹೋಗಿದ್ನ್ಯಾಳ. ಒಣಕಿಲ್ಲ ಅಲ್ರಿ ಅತ್ತಿಯಾರ. ಅತ್ತಿಯಾರ ತೋರಿ ಚಾನ. ನೀಲ ತಗೋವ ಚಾ ನೀನು. ಅಕ್ಕ. ಎಲ್ಲಿ ತೋರಿಸ್ಕೊಂಡ್ರ ನಾವ ಯವ್ವ? ಬಸ್ಸು ಶರಣು ಅವ್ರಿಗಾರ ಏನು ಗೊತ್ತು ಬಿಡು ಪಾಪ. ಹಂಗ ಹೊಲತನ ಹೋದ್ರವರು. ಅಯ್ಯೋ, ಎಲ್ಲಿ ತೋರ್ಸ್ಕೊಂಬರ್ತಾವ ಏನ ಪಾಪ. ಮಳಿ ಬರೋದು ಹಂಗೇನ್ರ ಮಗ್ರ ಹಾಕಿತ್ತಂದ್ರ ಚೀಲ ಅಂತ ಏನ್ರ ಛತ್ರಿ ಪತ್ರಿ ಒಯ್ತಿದ್ರು. ಎಲ್ಲಿ ತೋರ್ಸ್ಕೊಂಬರ್ತಾವ ಏನ್ ಎರಡು ಹುಡುಗರು. ಹೌದ್ರಿ ಅತ್ತಿಯಾರ, ಇದು ಮಗ್ರ ಹಾಕಿ ಮಕ್ಳ ಮಳಿ ಬಂತು ಬಿಡ್ರಿ ಇದು. ಇಲ್ಲಾಂದ್ರೆ ಅವ್ರ ಎಲ್ಲಿ ಹೊಲಕ್ಕೆ ಹೋಗಿದ್ರು ಮಗ್ರ ಹಾಕಿತ್ತಂದ್ರ. ಏನಾರ ನಾಷ್ಟದಂತದ್ ಮಾಡ್ರಿ, ತೋರಿಸ್ಕೊಂಡ್ ಬಂದಿರ್ತಾರ. ಬೇಕಂದ್ರೆ ಮತ್ತೆ ಹಸುವಿನ ಪೂರ್ತಕ್ಕೆ ರಾತ್ರಿ ಏನಾರ ಮಾಡ್ರಿ ಅಂತ ಊಟಕ್ಕೆ ಅವ್ರು ಬಂದ್ ಕೂಡ್ಲೆ ಒಟ್ಟೆ ಏನಾರ ನಾಷ್ಟದ್ದು ತಯಾರು ಮಾಡ್ರಿ. ಹ್ಞೂ ರೀ ಅತ್ತಿಯಾರ. ಎಂತ ಕತ್ಲಾಗೈತೆ, ಲೈಟಾರ ಹಾಕ್ಬೇಕಿಲ್ಲ ಅತ್ತಿಯಾರ? ಲೈಟ್ ತೆಗ್ದಾನ್ರಿ, ಇದು ಮಿಂಚಾಕತ್ತಲ್ಲ, ಹಂಗಾಗಿ ಏನು ಗದ್ರಸಕತ್ತಂದ್ರ ಅಂತೇಳಿ ಅದಕ್ಕೆ ಲೈಟ್ ಆಗ ತೆಗ್ದಾನ್ರಿ ಅವ. ನಾನು ಚಾ ಕಿಡಕಂತ ಒಳಗೆ ಬಂದಿಲ್ಲ, ಲೈಟ್ ಹೋಗೇ ಬಿಟ್ಟವ್ರಿ.
ಅವ್ವ ಒಂದೀಟ್ ಮಗ್ರ ಹಾಕ್ಲಿ, ಒಟ್ಟು ಹನಿ ಹೊಡಿಲಿ ಅಂತ ಕರೆಂಟ್ ತೆಗೆದು ಒಂದು ಇದು ಯವ್ವ ಎಲ್ಲಾರು. ನಿಮ್ಮ ಕಡೆ ಯಾವ ರೀತಿ ಮಳೆ ಆಗಕತ್ತೈತ್ರಿ, ಕಮೆಂಟ್ ಮೂಲಕ ತಿಳಿಸ್ರಿ. ಮಳೆ ಬಂದಾಗ ಹಳ್ಳಿ ಹೆಣ್ಮಕ್ಳ ದಿನಚರಿ ಯಾವ ರೀತಿ ಇರ್ತೈತೆ ಅಂತಂದು ನಿಮ್ಗೆ ನಿಮ್ಮ ಮೂಲಕ ಒಂದು ಕತೆ ಮೂಲಕ ನಿಮಗೆ ತಿಳ್ಸಕ್ಕೆ ನಾವು ಪ್ರಯತ್ನ ಮಾಡೇರಿ. ಈ ಕತೆ ನಿಮ್ಗೆ ಏನಾರ ಇಷ್ಟ ಆಗಿತ್ತಂದ್ರೆ, ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡತ್ತೀರಿ, ನಮ್ಮ ಕುಟುಂಬದ ಪರವಾಗಿ, ನಮ್ಮ ಪರವಾಗಿ, ನನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.